Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ಸೊ ಯೂಶಲಿ ಸ್ಪಿನಾಚಿಂದ ಮಾಡೋವಂಥ ಪಾಲಕ್ ಪನ್ನೀರನ್ನು ನೀವು ತಿಂದಿದ್ದೀರಾ? ಅದೇ ಬಸಳೆ ಸೊಪ್ಪಿಂದ ಮಾಡಿರೋವಂಥ ಪಾಲಕ್ ಪನ್ನೀರನ್ನು ನೀವು ತಿಂದಿದ್ದೀರಾ? ಇಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ, ತುಂಬ ಹೆಲ್ತಿ, ನ್ಯೂಟ್ರಿಷನಲ್ ವ್ಯಾಲ್ಯೂ ಜಾಸ್ತಿ ಇರೋವಂಥ ಸೊಪ್ಪು. ಮತ್ತು ಇದು ನಮ್ಮ ಬೋನ್ ಸ್ಟ್ರೆಂತ್ಗೆ ಮತ್ತು ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯೂಶಲಿ ಮಂಗಳೂರು ಸೈಡೆಲ್ಲ ಇದು ತುಂಬ ಕಾಮನ್ನಾಗಿ ಸಿಗುತ್ತೆ. ನಮ್ಮ ಕಡೆ ತುಂಬ ರೇರ್. ಅಮ್ಮ ಬೆಳೆದಿದ್ರು ಅಂದ್ಬಿಟ್ಟು ಈ ಸೊಪ್ಪನ್ನು ತಗೊಂಡು ಬಂದಿದ್ರು. ಹಾಗಾಗಿ ನಾನು ಇದನ್ನು ಪಾಲಕ್ ಪನ್ನೀರನ್ನು ಮಾಡಿದ್ದೀನಿ ಇದರಲ್ಲಿ.
ಇದು ಹೊಟ್ಟೆ ಕಲ್ಲಿದ್ದರು ಕರಗಿಸ್ತದಂತೆ, ಕಳ್ಳಿನ ಮಗಳ ಪಾಚಿ ಎಲ್ಲ ಕಿತ್ತಾಕ್ತದಂತೆ.
ಹ್ಮ್. ಹ್ಮ್ ಹ್ಮ್.
ಒಳ್ಳೆಯದು ಇದು ಮನುಷ್ಯನ ತಿನ್ನೋದಕ್ಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಇದು ಅವಾಗವಾಗ ತಿನ್ನಬೇಕು. ಹಾಕಿ ಬೆಳೆದ್ರೆ ತಿನ್ಬೋದು.
ಹ್ಮ್.
ಹಳ್ಳಿ ಕಡೆ ಸಿಗ್ತದೆ, ಸಿಟಿಯಾಗ ಎಲ್ಲಿ ಸಿಗ್ತದೆ? ಹಾಕಿ ಪಾಟಾಗೆ ಬೆಳ್ಕೊಂಬೋದು ಇದು.
ಹ್ಮ್.
ಅದಕ್ಕೋಸ್ಕರ ಇದು ತಿಂದರೆ ತುಂಬ ಒಳ್ಳೆಯದು. ನಾವೆಲ್ಲ ಹಳ್ಳೀಲಿ ಬೆಳೆದಿದ್ದೀವಿ, ಮಾಡ್ತೀವಿ.
ಆ್ಯಕ್ಚುಲಿ ಸ್ಪಿನಾಚ್ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ವಿಟಮಿನ್ ಕೆ, ಐರನ್ನು ಮತ್ತು ಕ್ಯಾಲ್ಶಿಯಂ ಕಂಟೆಂಟ್ ತುಂಬ ಅಂದರೆ ತುಂಬ ಜಾಸ್ತಿ ಇರುತ್ತೆ. ಸೊ ಹಳ್ಳಿಗಳಲ್ಲಿ ಪಾಟಲ್ಲಿ ಕೂಡ ನೀವು ಬೆಳ್ಕೋಬೋದು. ಸಿಟೀಲಿದ್ರೂ ಕೂಡ ಒಂದೇ ಒಂದು ಬಳ್ಳಿ ಹಾಕಿ ಬೆಳ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆಗ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಇದನ್ನು ಸ್ಪಿನಾಚ್ ಥರ ಬಿಸಿ ನೀರಿಗೆ ಹಾಕಿ ಒಂದು ಐದು ನಿಮಿಷ ಕುದಿಸಿ ತಕ್ಕೊಂಡು ಇಮಿಡಿಯೇಟ್ ನಾರ್ಮಲ್ ವಾಟರ್ಗೆ ಹಾಕ್ಕೋಬೇಕು. ಸೊ ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಇದು ಫುಲ್ ಗ್ರೀನ್ ಇರಲ್ಲ, ಸ್ವಲ್ಪ ಯೆಲ್ಲೋಯಿಶ್ ಆಗುತ್ತೆ ಬೆಂದಾಗ. ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇದನ್ನು ತೆಗೆದ್ಬಿಟ್ಟು ಇಮಿಡಿಯೇಟ್ ನಾರ್ಮಲ್ ವಾಟರ್ಗೆ ಹಾಕ್ಕೊಂಡ್ರೆ ಆಯಿತು. ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಆರಿದ ತಕ್ಷಣ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಹಾಗೆ ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿನ ಯೂಸ್ ಮಾಡ್ಕೋಬೋದು. ನಾನು ಮಕ್ಕಳು ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ನೆನೆಸಿದ್ದಿತ್ತು, ಅದನ್ನು ಹಾಕ್ಕೊಂಡೆ. ಸೊ ನೀವು ಇದ್ರ ಜೊತೆ ಬರೀ ಗೋಡಂಬಿ ಆದರೂ ಹಾಕ್ಕೋಬೋದು ಅಥವಾ ನೆನೆಸಿರೋಂಥ ಬಾದಾಮಿಯನ್ನು ಕೂಡ ಹಾಕ್ಕೋಬೋದು. ನಾನು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಕಲರ್ ಸೇಮ್ ಕಲರ್ ಬರುತ್ತೆ. ನೀವು ಪಾಲಕನ್ನೇ ಹಾಕಿ ಪಾಲಕ್ ಪನ್ನೀರ್ ಮಾಡಬೇಕು ಅಂತ ಏನಿಲ್ಲ, ಮಲ್ಬಾರ್ ಸ್ಪಿನಚನ್ನು ಕೂಡ ಹಾಕ್ಕೊಂಡು ಈ ರೀತಿ ಪಾಲಕ್ ಪನ್ನೀರನ್ನು ಮಾಡ್ಕೋಬೋದು. ಸೊ ಅದು ರುಬ್ಬಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಹಾಗೆ ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿಯನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಸೊ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಪಾಲಕ್ ಪನ್ನೀರ್ಗೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ನಾನಿಲ್ಲಿ ಟೊಮೆಟೊವನ್ನು ಯೂಸ್ ಮಾಡ್ತಿಲ್ಲ, ಇದು ಆ್ಯಕ್ಚುಲಿ ಸ್ವಲ್ಪ ಹುಳಿ ಟೇಸ್ಟ್ ಬರುತ್ತೆ, ಹಾಗಾಗಿ ನಾನು ಟೊಮೆಟೊವನ್ನು ಸ್ಕಿಪ್ ಮಾಡಿರ್ತೀನಿ. ಹಾಗೆ ಇದಕ್ಕೊಂದು ಕಾಲು ಸ್ಪೂನಷ್ಟು ಅರ್ಶಿನದ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ, ಹಾಗೆ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪೌಡ್ರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಒಂದೇ ಒಂದು ನಿಮಿಷ ಮಸಾಲವನ್ನು ಫ್ರೈ ಮಾಡಿಕೊಂಡ್ರೆ ಸಾಕು.
ನೋಡಿ, ಈಗ ನಾನು ಹಾಕಿರೋವಂಥ ಸ್ಪೈಸಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ರುಬ್ಬಿಟ್ಕೊಂಡಿರೋ ಅಂಥ ಮಲ್ಬಾರ್ ಸ್ಪಿನಾಚನ್ನು ಹಾಕ್ಕೊಳ್ತೀನಿ. ಕನ್ನಡದಲ್ಲಿ ಇದಕ್ಕೆ ಬಸಳೆ ಸೊಪ್ಪು ಅಂತ ಹೇಳ್ತಾರೆ. ಸೊ ಇದಕ್ಕೆ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ರಿನ್ಸ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿ ಮಾಡ್ಕೊಳ್ಳಿ. ಇದರಲ್ಲಿ ಮಶೊಪ್ಪು ಸೊಪ್ಪನ್ನು ಮಾಡ್ಬೋದು ಹಳ್ಳಿಗಳಲ್ಲಿ. ನಾನು ಯೂಶಲಿ ಚಪಾತಿಗೆ ಮಾಡೋದ್ರಿಂದ ಬರೀ ಮಶೊಪ್ಪು ಅಂದರೆ ಅದಕ್ಕೆ ಅಷ್ಟು ಟೇಸ್ಟ್ ಬರಲ್ಲ ಅಂದ್ಬಿಟ್ಟು ಈ ರೀತಿ ಲೈಕ್ ಪಾಲಕ್ ಪನ್ನೀರ್ ರೆಸಿಪಿ ಥರ ಇದನ್ನು ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಈವನ್ ಮಣಿಪಾಲ್ ಸೊಪ್ಪು ಅಂತ ಕೂಡ ಹೇಳ್ತಾರೆ. ಅಮ್ಮ ಇದನ್ನು ಮಣಿಪಾಲ್ ಸೊಪ್ಪು ಅಂತಲೇ ಹೇಳ್ತಿದ್ರು. ಬಟ್ ನಾನು ಇದನ್ನು ನೀಟಾಗಿ ಸರ್ಚ್ ಮಾಡಿದ್ಮೇಲೆ ಇದಕ್ಕೆ ಮಲ್ಬಾರ್ ಸ್ಪಿನಾಚ್ ಅಥವಾ ಬಸಳೆ ಸೊಪ್ಪು ಅಂತ ಹೇಳ್ತಾರೆ ಅಂತ ಗೊತ್ತಾಯಿತು. ಸೊ ನಾನು ಪನ್ನೀರ್ ಜೊತೆಗೆ ತೋಫುವನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೀರಿಯಸ್ಲಿ ಹೇಳ್ತೀನಿ, ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಯೂಶಲಿ ಬರೀ ಪನ್ನೀರನ್ನು ಯೂಸ್ ಮಾಡಿ ಪಾಲಕ್ ಪನ್ನೀರ್ ಮಾಡ್ತಿದ್ದೆ. ತೋಫುವನ್ನು ಕೂಡ ಹಾಕಿದ್ರು ಇಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನಾನು ಇವತ್ತೇ ಟ್ರೈ ಮಾಡಿದ್ದು. ಸೊ ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡಿ ಫೈನಲ್ ಆಗಿ ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೇಥಿಯನ್ನು ಚೆನ್ನಾಗಿ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಬೇಕಾಗಿದ್ದಾಗ ಈ ರೀತಿ ಹಾಕ್ಕೊಳ್ತೀನಿ ನಾನು. ಕಸ್ತೂರಿ ಮೇಥಿಯನ್ನು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಫೈನಲ್ ಆಗಿ ಗ್ಯಾಸ್ ಸ್ಟವ್ ಆಫ್ ಮಾಡಿ ನೀವು ಚಪಾತಿ ಜೊತೆ ಸರ್ವ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಯೂಶಲಿ ನೋಡಿದ್ರೆ ಪಾಲಕ್ ಪನ್ನೀರ್ ಅಂತಲೇ ಅನಿಸುತ್ತೆ. ಇದು ಲೈಕ್ ಬಸಳೆ ಸೊಪ್ಪು ಅಥವಾ ಮಲ್ಬಾರ್ ಸ್ಪಿನಾಚ್ ಅಂತ ಯಾರಿಗೂ ಅನಿಸಲ್ಲ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ಫೈಬರ್ ಜಾಸ್ತಿ ಬೇಕು ಅಂದ್ಬಿಟ್ಟು ಬ್ರಾಕೋಲಿಯನ್ನು ಕೂಡ ನಾನು ಬೇಯಿಸಿಟ್ಕೊಂಡಿದ್ದೆ. ಬ್ರಾಕೋಲಿ ಕೂಡ ಡೈಜೆಷನ್ಗೆಲ್ಲ ತುಂಬ ಒಳ್ಳೆಯದು, ಅಲರ್ಜಿ ಏನಾದರೂ ಇದ್ದರೆ ಅದಕ್ಕೂ ತುಂಬ ಒಳ್ಳೆಯದು. ಸೊ ಪಕ್ಕದಲ್ಲೇ ಚಪಾತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಮೀಲ್ಸ್ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ, ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡೋ ಅಂಥ ರೆಸಿಪಿ. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಇಂದಿನ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much friends.